ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಶ್ಲೋಕ ಒಂಬತ್ತು, ಹತ್ತು ಮತ್ತು ಹನ್ನೊಂದರಲ್ಲಿ ಬರುವಂತಹ ಭಗವಂತನ ನಾಮಗಳು ಮತ್ತು ಅದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಹಾಗೆ ಶ್ಲೋಕವನ್ನು ಪಾಣಿನಿ ವ್ಯಾಕರಣದ ರೀತಿ ಯಾವ ರೀತಿ ಹೇಳೋದು ಅಂತ ಕೂಡ ನೋಡೋಣ. ಶ್ಲೋಕ ಒಂಬತ್ತು. ಈಶ್ವರೋ ವಿಕ್ರಮೀ ಧನ್ವೀ ಮೇಧಾವೀ ವಿಕ್ರಮಃ ಕ್ರಮಃ ಅನುತ್ತಮೋ ದುರಾಧರ್ಷಃ ಕೃತಜ್ಞಃ ಕೃತಿರಾತ್ಮವಾನ್. ಭಗವಂತನ ಸಾವಿರದ ನಾಮಗಳಲ್ಲಿ ಹನ್ನೊಂದು ನಾಮಗಳು ಈ ಶ್ಲೋಕದಲ್ಲಿ ಬರುತ್ತದೆ. ಅದು ಯಾವ್ದ್ಯಾವುದು ಅಂದರೆ, ಓಂ ಈಶ್ವರಾಯ ನಮಃ, ಓಂ ವಿಕ್ರಮಿಣೇ ನಮಃ, ಓಂ ಧನ್ವಿನೇ ನಮಃ, ಓಂ ಮೇಧಾವಿನೇ ನಮಃ, ಓಂ ವಿಕ್ರಮಾಯ ನಮಃ, ಓಂ ಕ್ರಮಾಯ ನಮಃ, ಓಂ ಅನುತ್ತಮಾಯ ನಮಃ, ಓಂ ದುರಾಧರ್ಷಾಯ ನಮಃ, ಓಂ ಕೃತಜ್ಞಾಯ ನಮಃ, ಓಂ ಕೃತಯೇ ನಮಃ, ಓಂ ಆತ್ಮವತೇ ನಮಃ. ಈ ರೀತಿಯಾಗಿದೆ. ಈಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಎಪ್ಪತ್ನಾಲ್ಕನೆಯ ನಾಮ ಈಶ್ವರಃ. ಈಶ್ವರ ಅಂದರೆ ಸರ್ವಶಕ್ತಿವಂತನಾಗಿರುವವನು ಎಂದು ಇದರ ಅರ್ಥ. ಇದರ ನಾಮವನ್ನು ಹೇಳುವಾಗ ಓಂ ಈಶ್ವರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಕ್ರಮಿ. ವಿಕ್ರಮಿ ಅಂದರೆ ಶೌರ್ಯದಿಂದ ಕೂಡಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವಿಕ್ರಮಿನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಧನ್ವಿ. ಧನ್ವಿ ಅಂದರೆ ಶಾರ್ಗ ಧನಸ್ಸನ್ನು ಧರಿಸಿಕೊಂಡಿರುವವನು. ಈ ನಾಮವನ್ನು ಹೇಳುವಾಗ ಓಂ ಧನ್ವಿನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮೇಧಾವಿ, ಅತಿಶಯವಾದ ಬುದ್ಧಿವಂತನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಮೇಧಾವಿನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಕ್ರಮಃ. ವಿಕ್ರಮ ಅಂತ ಅಂದರೆ ತ್ರಿವಿಕ್ರಮನಾಗಿ ಭಗವಂತನು ಮೂರು ಲೋಕಗಳನ್ನು ತನ್ನ ಹೆಜ್ಜೆಗಳಿಂದ ಅಳೆದುದರಿಂದ ಭಗವಂತನನ್ನು ತ್ರಿವಿಕ್ರಮಃ ಅಂತ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ತ್ರಿವಿಕ್ರಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕ್ರಮಃ. ಕ್ರಮ ಅಂದರೆ ನಡೆಯುವವನು, ಚಲಿಸುವವನು ಅಥವಾ ಚಲನೆಗೆ ಕಾರಣನಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಕ್ರಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅನುತ್ತಮಃ. ಅನುತ್ತಮ ಅಂದರೆ ಸರ್ವೋತ್ಕೃಷ್ಟನು, ಅಂದರೆ ತನಗಿಂತ ಉತ್ತಮರಾದವರು ಯಾರೂ ಇಲ್ಲದವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅನುತ್ತಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ದುರಾಧರ್ಷಃ. ದುರಾಧರ್ಷ ಅಂದರೆ ಯಾರಿಂದಲೂ ಸಹ ತಿರಸ್ಕೃತನಾಗಲಾರದವನು ಅಂತ ಅರ್ಥ.
ಈ ನಾಮವನ್ನು ಹೇಳುವಾಗ ಓಂ ದುರಾಧರ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕೃತಜ್ಞಃ. ಕೃತಜ್ಞ ಅಂದರೆ ತನ್ನ ನಿಮಿತ್ತವಾದ ಕಿಂಚಿತ್ ತ್ಯಾಗ ಮಾಡಿದರೂ ಸಹ ಅದನ್ನು ಬಹಳವೆಂದು ಭಾವಿಸುವ, ಅಂದರೆ ಪತ್ರ ಪುಷ್ಪಾದಿ ಅಲ್ಪ ಸ್ವಲ್ಪ ವಸ್ತುಗಳನ್ನು ಸಮರ್ಪಿಸುವವನಿಗೂ ಸಹ ಮೋಕ್ಷವನ್ನು ಕೊಡುವವನು ಎಂದು ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಕೃತಜ್ಞಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕೃತಿಹಿ. ಕೃತಿ ಅಂದರೆ ಪುರುಷ ಪ್ರಯತ್ನದ ಆಧಾರ ರೂಪನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಕೃತಯೇ ನಮಃ ಅಂತ ಹೇಳಬೇಕು. ಈ ಶ್ಲೋಕದ ಕಡೆಯ ನಾಮ ಆತ್ಮವಾನ್, ಅಂದರೆ ತನ್ನದೇ ಆದ ಮಹಿಮೆಯಲ್ಲಿ ಸ್ಥಿರನಾಗಿರುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಆತ್ಮವತೇ ನಮಃ ಅಂತ ಹೇಳಬೇಕು. ಶ್ಲೋಕ ಹತ್ತು. ಸುರೇಶಃ ಶರಣಂ ಶರ್ಮ ವಿಶ್ವರೇತಾಃ ಪ್ರಜಾಭವಃ ಅಹಃ ಸಂವತ್ಸರೋ ವ್ಯಾಲಃ ಪ್ರತ್ಯಯಃ ಸರ್ವದರ್ಶನಃ. ಈ ಶ್ಲೋಕದಲ್ಲೂ ಕೂಡ ಭಗವಂತನ ಹತ್ತು ನಾಮಗಳಿವೆ. ಅದು ಯಾವ್ದ್ಯಾವುದು ಅಂದರೆ ಓಂ ಸುರೇಶಾಯ ನಮಃ, ಓಂ ಶರಣಾಯ ನಮಃ, ಓಂ ಶರ್ಮಣೇ ನಮಃ, ಓಂ ವಿಶ್ವರೇತಸೇ ನಮಃ, ಓಂ ಪ್ರಜಾಭವಾಯ ನಮಃ, ಓಂ ಅಹ್ನೇ ನಮಃ, ಓಂ ಸಂವತ್ಸರಾಯ ನಮಃ, ಓಂ ವ್ಯಾಲಾಯ ನಮಃ, ಓಂ ಪ್ರತ್ಯಯಾಯ ನಮಃ, ಓಂ ಸರ್ವದರ್ಶನಾಯ ನಮಃ. ಬನ್ನಿ ಇವಾಗ ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ ಎಂಬತ್ತೈದನೆಯ ನಾಮ ಸುರೇಶಃ. ಸುರ ಅಂದರೆ ದೇವತೆಗಳು, ಈಶ ಅಂದರೆ ಒಡೆಯ, ಸುರೇಶ ಅಂದರೆ ದೇವತೆಗಳ ಒಡೆಯ ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸುರೇಶಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶರಣಂ. ಶರಣಂ ಅಂದರೆ ದೀನ ದುಃಖಿಗಳಿಗೆ ಪರಮ ಆಶ್ರಯನಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಶರಣಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶರ್ಮ. ಶರ್ಮ ಅಂದರೆ ಪರಮಾನಂದ ಸ್ವರೂಪನಾಗಿರುವವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ
ಓಂ ಶರ್ಮಣೇ ನಮಃ ಅಂತ ಹೇಳಬೇಕು.
ಮುಂದಿನ ನಾಮ ವಿಶ್ವರೇತಾಹ. ವಿಶ್ವರೇತ ಅಂದರೆ ಇಡೀ ವಿಶ್ವಕ್ಕೆ ಕಾರಣನಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವಿಶ್ವರೇತಸೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಜಾಭವಃ. ಪ್ರಜಾಭವ ಅಂದರೆ ಸಕಲ ಪ್ರಜೆಗಳನ್ನು ಉತ್ಪತ್ತಿ ಮಾಡುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಪ್ರಜಾಭವಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಹಂ. ಅಹಂ ಅಂದರೆ ಪ್ರಕಾಶರೂಪನು ಅಂತ ಇದರ ಅರ್ಥ.
ಈ ನಾಮವನ್ನು ಹೇಳುವಾಗ ಓಂ ಅಹ್ನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಂವತ್ಸರ. ಸಂವತ್ಸರ ಅಂದರೆ ಕಾಲರೂಪದಿಂದ ಇರುವವನು, ಸಂವತ್ಸರನಾಗಿರುವವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಂವತ್ಸರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವ್ಯಾಲಹ. ವ್ಯಾಲ ಅಂದರೆ ಸರ್ಪದಂತೆ ಗ್ರಹಿಸಲು ಆಗದಿರುವವನು ಅಂತ ಇದರ ಅರ್ಥ. ಅಂದರೆ ಭಗವಂತನನ್ನು ಗ್ರಹಿಸುವುದು ಅಸಾಧ್ಯವಾದುದು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವ್ಯಾಲಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರತ್ಯಯ. ಪ್ರತ್ಯಯ ಅಂದರೆ ಉತ್ತಮ ಬುದ್ಧಿಯಿಂದ ತಿಳಿದುಕೊಳ್ಳಲು ಆಗುವಂಥವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಪ್ರತ್ಯಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸರ್ವದರ್ಶನಃ ಅಂದರೆ ಎಲ್ಲವನ್ನೂ ನೋಡುವವನು. ಭಗವಂತ ಎಲ್ಲವನ್ನೂ ಯಾವಾಗಲೂ ನೋಡುತ್ತಿರುತ್ತಾನೆ ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ವದರ್ಶನಾಯ ನಮಃ ಅಂತ ಹೇಳಬೇಕು. ವಿಷ್ಣು ಸಹಸ್ರನಾಮ ಸ್ತೋತ್ರದ ಹನ್ನೊಂದನೆಯ ಶ್ಲೋಕ. ಅಜಃ ಸರ್ವೇಶ್ವರ ಸಿದ್ಧಃ ಸಿದ್ಧಿಃ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗವಿನಿಸೃತಃ. ಈ ಶ್ಲೋಕದಲ್ಲಿ ಭಗವಂತನ ಒಂಬತ್ತು ನಾಮಗಳಿದೆ. ಅದು ಯಾವುದ್ಯಾವುದು ಅಂದರೆ ಓಂ ಅಜಾಯ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ಸಿದ್ಧಾಯ ನಮಃ, ಓಂ ಸಿದ್ಧಯೇ ನಮಃ, ಓಂ ಸರ್ವಾದಯೇ ನಮಃ, ಓಂ ಅಚ್ಯುತಾಯ ನಮಃ, ಓಂ ವೃಷಾಕಪಯೇ ನಮಃ, ಓಂ ಅಮೇಯಾತ್ಮನೇ ನಮಃ, ಓಂ ಸರ್ವಯೋಗವಿನಿಸೃತಾಯ ನಮಃ. ಇವಾಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ ತೊಂಬತ್ತೈದನೆಯ ನಾಮ ಅಜಃ. ಅಜ ಅಂದರೆ ಜನ್ಮರಹಿತನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅಜಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸರ್ವೇಶ್ವರ. ಸರ್ವೇಶ್ವರ ಅಂತ ಅಂದರೆ ಸಮಸ್ತ ಈಶ್ವರರಿಗೂ ಈಶ್ವರನಾಗಿರುವವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ವೇಶ್ವರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಿದ್ಧಃ. ಸಿದ್ಧ ಅಂದರೆ ನಿತ್ಯ ಸಿದ್ಧ ಸ್ವರೂಪನಾಗಿರುವವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಿದ್ಧಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಿದ್ಧಿಹಿ. ಸಿದ್ಧಿ ಅಂದರೆ ಸರ್ವ ವಸ್ತುಗಳಲ್ಲಿ ಸಂಸಿದ್ಧ ರೂಪದಿಂದ ಇರುವವನು ಅಥವಾ ಎಲ್ಲಕ್ಕೂ ಫಲರೂಪನಾಗಿರುವವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಿದ್ಧಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸರ್ವಾದಿಹಿ ಅಂದರೆ ಸಕಲ ಜೀವಿಗಳಿಗೂ ಆದಿಕಾರಣನಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ವಾದಯೇ ನಮಃ ಅಂತ ಹೇಳಬೇಕು.
ಮುಂದಿನ ನಾಮ ಅಚ್ಯುತಃ. ಅಚ್ಯುತ ಅಂದರೆ ಚ್ಯುತಿ ಇಲ್ಲದವನು ಅಥವಾ ತನ್ನ ಸ್ವರೂಪ ಸ್ಥಿತಿಯಿಂದ ಎಂದಿಗೂ ತ್ರಿಕಾಲಗಳಲ್ಲಿಯೂ ಸಹ ಚ್ಯುತನಾಗದವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅಚ್ಯುತಾಯ ನಮಃ ಅಂತ ಹೇಳಬೇಕು. ಭಗವಂತನ ನೂರ ಒಂದನೆಯ ನಾಮ ವೃಷಾಕಪಿಹಿ. ವೃಷಾಕಪಿ ಅಂದರೆ ಧರ್ಮ ಮತ್ತು ವರಾಹ ರೂಪನಾಗಿರುವವನು ಎಂದು ಅರ್ಥ. ಧರ್ಮವು ಸರ್ವ ಇಷ್ಟಾರ್ಥಗಳನ್ನು ವರ್ಷಿಸುವುದರಿಂದ ಅದನ್ನು ವೃಷ ಎಂದು ಕರೆಯುತ್ತಾರೆ. ವರಾಹವು ಭೂಮಿಯನ್ನು ಜಲದಿಂದ ಉದ್ಧರಿಸುವುದರಿಂದ ಅದನ್ನು ಕಪಿ ಎಂದು ಕರೆಯುತ್ತಾರೆ. ವಿಷ್ಣುವು ಧರ್ಮಸ್ವರೂಪನೂ ವರಾಹ ರೂಪವನ್ನು ಧರಿಸಿದವನೂ ಆಗಿರುವುದರಿಂದ ಭಗವಂತನನ್ನು ವೃಷಾಕಪಿ ಎಂದು ಸಹ ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ವೃಷಾಕಪಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಮೇಯಾತ್ಮ ಅಂದರೆ ಅಳೆಯಲಿಕ್ಕೆ ಬಾರದ ಸ್ವರೂಪವುಳ್ಳವನು ಅಥವಾ ಅಪ್ರಮೇಯ ಸ್ವರೂಪನು ಅಂತ ಸಹ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ಅಮೇಯಾತ್ಮನೇ ನಮಃ ಅಂತ ಹೇಳಬೇಕು. ಹನ್ನೊಂದನೇ ಶ್ಲೋಕದ ಕೊನೆಯ ನಾಮ ಸರ್ವಯೋಗ ವಿನಿಸೃತಃ ಅಂದರೆ ನಾನಾ ಪ್ರಕಾರಗಳ ಶಾಸ್ತ್ರೋಕ್ತ ಸಾಧನೆಗಳಿಂದ ತಿಳಿದುಕೊಳ್ಳಲು ಯೋಗ್ಯನಾದವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ವಯೋಗ ವಿನಿಸೃತಾಯ ನಮಃ ಅಂತ ಹೇಳಬೇಕು. ಇಲ್ಲಿಯವರೆಗೆ ಭಗವಂತನ ಸಾವಿರ ನಾಮಗಳಲ್ಲಿ ನೂರ ಮೂರು ನಾಮಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇನ್ನು ಉಳಿದ ನಾಮಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.